ಬಸವರಾಜ್, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮುಖ್ಯಮಂತ್ರಿಗಳು ಮಹತ್ವದ ಸಭೆ ನಡೆಸುತ್ತಿದ್ದಾರೆ. republic kannada ದಲ್ಲಿ ಸಭೆಯ ಪಿನ್ ಟು ಪಿನ್ ಮಾಹಿತಿ ಲಭ್ಯವಾಗ್ತಾ ಇದೆ. ಸರ್ಕಾರ ಖರೀದಿಸುವ ಸಕ್ಕರೆ ಬೆಲೆ ಹೆಚ್ಚಳಕ್ಕೆ ಒತ್ತಾಯ ಕೇಳೋಕ್ ಸಿಗ್ತಾ ಇದೆ. ಕೆಜಿ ಸಕ್ಕರೆಗೆ 5 ರೂಪಾಯಿ ಹೆಚ್ಚಳ ಮಾಡಿ ಅಂತ ಹೇಳಿ ಮಾಲೀಕರು ಮುಖ್ಯಮಂತ್ರಿಗಳನ್ನ ಒತ್ತಾಯಿಸ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ನಡೆಸುವ ಸಂದರ್ಭದಲ್ಲಿ ಹೊರ ಇಟ್ಟಿರುವ ಹೊಸ ಡಿಮ್ಯಾಂಡ್ ಇದು. ಸರ್ಕಾರ ಖರೀದಿ ಮಾಡುವ ಸಕ್ಕರೆಯ ಬೆಲೆಯನ್ನ ಹೆಚ್ಚಳ ಮಾಡಿ, ಆಗ ನಾವು ರೈತರ ಡಿಮ್ಯಾಂಡ್ಗೆ ಸ್ಪಂದಿಸ್ಲಿಕ್ಕೆ ಸಾಧ್ಯ ಆಗತ್ತೆ. 5 ರೂಪಾಯಿ ಪ್ರತಿ ಕೆಜಿ ಸಕ್ಕರೆಗೆ ಹೆಚ್ಚಿನ ಬೆಲೆಯನ್ನ ಸರ್ಕಾರ ಕೊಡಿ. ಇದು ಒಂಥರದಲ್ಲಿ ಸರ್ಕಾರಕ್ಕೇನೆ ಇಕ್ಕಟ್ಟಿನ ಪರಿಸ್ಥಿತಿ ಆಗೋಯ್ತು. ಸರ್ಕಾರ ಹಾಗೆ ಸರ್ಕಾರದ ಪ್ರತಿನಿಧಿಗಳ ಐಡಿಯಾ ಏನಿರಬಹುದು, ಇಲ್ಲಿ ಮಧ್ಯಸ್ಥಿಕೆ ವಹಿಸಬೇಕಾಗಿರೋದು ಸರ್ಕಾರ. ಒಂದ್ ಕಡೆ ಕಾರ್ಖಾನೆಗಳು, ಮತ್ತೊಂದ್ ಕಡೆಯಲ್ಲಿ ರೈತರು, ಇವರಿಬ್ಬರ ನಡುವೆ ಒಂದು ಪ್ರೈಸ್ ಅನ್ನ ತಂದ್ರೆ ಸಾಕು ಅಂತ ಹೇಳಿ. ಆದ್ರೆ ಇದೀಗ ಬ್ಯಾಕ್ ಫೈರ್ ಆಗ್ತಾ ಇದೆಯಾ ಸರ್ಕಾರಕ್ಕೆ ಅಂತ ಹೇಳಿ ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ ಬಸವರಾಜ್ ನೀಡ್ತಾ ಹೋಗ್ತಾರೆ. ಬಸವರಾಜ್, ಈಗ ಸರ್ಕಾರಕ್ಕೇನೆ ಹೊರೆ ಆಗೋ ರೀತಿಯಲ್ಲಿ ಡಿಮ್ಯಾಂಡ್ ಬಂದ್ಬಿಡ್ತಾ ಅಂತ, ಪ್ರತಿ ಕೆಜಿಗೆ 5 ರೂಪಾಯಿ ಹೆಚ್ಚಿಗೆ ಸರ್ಕಾರದ ಕಡೆಯಿಂದ ಕೊಡ್ಲಿ ಅನ್ನೋ ಡಿಮ್ಯಾಂಡ್.
ಸ್ಮಿತಾ, ಇಲ್ಲಿ ಒಂದು ಟೆಕ್ನಿಕಲ್ ಪಾಯಿಂಟ್ ಇದೆ. ಇದನ್ನ ಈಗಾಗಲೇ 31 ರೂಪಾಯಿ ಖರೀದಿ ತೆಗೆದುಕೊಳ್ತಾ ಇದ್ದಾರೆ ಸಕ್ಕರೆ ಕಾರ್ಖಾನೆಗಳಿಂದ. ಅದನ್ನ 5 ರೂಪಾಯಿ ಏರಿಸಬೇಕಾಗಿದ್ದು ಕೇಂದ್ರ ಸರ್ಕಾರ. ಅದನ್ನ ನೀವು ಮನವಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಈ 31 ರೂಪಾಯಿ ಇರೋದನ್ನ 35, 36 ರೂಪಾಯಿಗೆ ಏರಿಕೆ ಆದ್ರೆ ನಾವು ಹೆಚ್ಚಿನ ದರ ಕೊಡೋಕ್ಕಾಗತ್ತೆ ಅನ್ನುವಂಥದ್ದು. ಮತ್ತು ಪ್ರತಿ ಯೂನಿಟ್ ವಿದ್ಯುತ್ ಅನ್ನ ಏನ್ ತೆಗೆದುಕೊಳ್ತಾರೆ ಸಕ್ಕರೆ ಕಾರ್ಖಾನೆಗಳಿಂದ ಕೇವಲ 3 ರೂಪಾಯಿ, 3.5 ರೂಪಾಯಿ ಸರ್ಕಾರ ಕೊಟ್ಟು ಖರೀದಿ ಮಾಡ್ತಾ ಇದೆ. ಅದನ್ನ 5 ರೂಪಾಯಿ, 5.5 ರೂಪಾಯಿ ಏರಿಕೆ ಮಾಡಿ ಅನ್ನುವಂಥದ್ದು ಇನ್ನೊಂದು ಬೇಡಿಕೆಯನ್ನ ಈಗ ಸಭೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಸಕ್ಕರೆ ಕಾರ್ಖಾನೆ ಮಾಲೀಕರು. ಜೊತೆಗೆ ಎಥನಾಲ್ ಅನ್ನ ಯಥೇಚ್ಛವಾಗಿ ಖರೀದಿ ಮಾಡ್ತಾ ಇತ್ತು ಹಿಂದೆ, ಈಗ ಆ ಲಿಮಿಟ್ ಅನ್ನು ಹೇರ್ತಕ್ಕಂಥ ಕೆಲಸವನ್ನ ಮಾಡಿದೆ ಕೇಂದ್ರ ಸರ್ಕಾರ. ಅದನ್ನು ಕೂಡ ಬಿಡುಗಡೆಗೊಳಿಸಿ ನಮಗೆ ಹೆಚ್ಚಿನ ಎಥನಾಲ್ ಅನ್ನು ಉತ್ಪಾದನೆ ಮಾಡಿದ್ದನ್ನು ಕೂಡ ಪೂರೈಕೆ ಮಾಡಿದ ರೀತಿಯಲ್ಲಿ, ಸಪ್ಲೈ ರೀತಿಯಲ್ಲಿ ಡಿಮಾಂಡ್ ಕೂಡ ಕ್ರಿಯೇಟ್ ಇದೆ. ಅದನ್ನ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೆ. ಅದಲ್ಲಿ ಹೆಚ್ಚುವರಿ ದರ ಕೊಡೋಕೆ ನಮ್ಗೆ ಅನುಕೂಲ ಆಗುತ್ತೆ. ಆದ್ರೆ ಎಲ್ಲವಕ್ಕೂ ಕೂಡ ರಿಸ್ಟ್ರಿಕ್ಟ್ ಅನ್ನ ಕೇಂದ್ರ ಸರ್ಕಾರ ಹೇರ್ಕೊಂಡು ಕೂತಿದೆ. ಒಂದು ಸಕ್ಕರೆ ಬೆಲೆಯನ್ನ ಹೆಚ್ಚಳ ಮಾಡಿಲ್ಲ ಕಳೆದ 4-5 ವರ್ಷಗಳಿಂದ. ಕೇವಲ 31 ರೂಪಾಯಿಗೆ ಇರ್ತಕ್ಕಂಥದ್ದು ನಮ್ಮಿಂದ ಖರೀದಿ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಅದನ್ನ ಹೆಚ್ಚಳ ಮಾಡಬೇಕು ಅಂತ ಬೇಡಿಕೆಯನ್ನು ಇಟ್ಟರು ಕೂಡ ಆಗ್ತಾನೆ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ಅದನ್ನ ನೀವು ಏನಾದರೂ ಹೆಚ್ಚುವರಿ ಹಣವನ್ನು ಕೊಡಿಸಿದ್ದೆ ಆದಲ್ಲಿ ನಾವು ರೈತರಿಗೆ ಒಂದು ನೀವು ಕೇಳ್ತಕ್ಕಂಥ ಹೆಚ್ಚುವರಿ ಹಣ ಆದಂತ 100 ರೂಪಾಯಿ, 150 ರೂಪಾಯಿ ನಾವು ಕೊಡಕ್ಕೆ ಸಿದ್ಧರ ಇದೆ ಅನ್ನುವಂತಹ ಮಾಹಿತಿಯನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಕ್ಕೂಟದಿಂದ ಈಗ ಸಭೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದು ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಸವಾಲು. ಯಾಕಂದ್ರೆ ಒಂದು ಅವರನ್ನ ಮನವೊಲಿಸೋಕೆ ಹೊರಟಿರುವಂತಹ ರಾಜ್ಯ ಸರ್ಕಾರಕ್ಕೆ ಉಲ್ಟಾ ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರ ಒಂದಷ್ಟು ಡಿಮಾಂಡ್ ಅನ್ನು ಇಟ್ಟಾಗ ಅದು ಕೂಡ ನುಂಗ್ಲಾರ್ದಂತ ತುತ್ತು. ಯಾಕಂದ್ರೆ ಎಲ್ಲವೂ ಕೂಡ ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿಲ್ಲ, ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಬರ್ತವೆ. ಆ ಕೇಂದ್ರಕ್ಕೆ ಮನವಿ ಮಾಡಬೇಕು, ಕೇಂದ್ರ ಸಹಕಾರ ಕೊಡಬೇಕು. ಆಗ ಮಾತ್ರ ಇವು ಕಾರ್ಖಾನೆ ಮಾಲೀಕರು ಕೊಟ್ಟಂತ ಬೇಡಿಕೆಗಳಿಗೆ ಒಂದಷ್ಟು ಅವುಗಳನ್ನ ಪೂರೈಸಕ್ಕಾಗೋದು, ಅವುಗಳನ್ನ ಈಡೇರ್ಸಕ್ಕಾಗೋದು. ಆದ್ರೆ ಈಗ ಸದ್ಯದ ಮಟ್ಟಿಗೆ 100 ರೂಪಾಯಿ ಹೆಚ್ಚಳ ಮಾಡ್ಬೇಕನ್ನುವಂಥ ಇಚ್ಛಾಶಕ್ತಿಯನ್ನ ರಾಜ್ಯ ಸರ್ಕಾರ ಏನು ಹೆಚ್ಚುವರಿಯಾಗಿ ಇಟ್ಕೊಂಡಿತ್ತು, 3300 ರೂಪಾಯಿಗೆ ನಿಗದಿ ಅನ್ನೋದು. ಆದ್ರೆ ಈಗ ಇದನ್ನ ನೀವು ಮೂರು ಬೇಡಿಕೆಗಳನ್ನ ನೀವು ಒಪ್ಪಿದ್ದೆ ಆದಲ್ಲಿ ನಾವು ಇದನ್ನ 100 ರೂಪಾಯಿ ಹೆಚ್ಚುವರಿ ಮಾಡಿ ಕೊಡ್ತೇವೆ ಅನ್ನುವಂಥ ಮಾತುಗಳನ್ನ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳ್ತಾ ಇರೋದ್ರಿಂದ ಸಹಜವಾಗಿ ಇದು ರಾಜ್ಯ ಸರ್ಕಾರಕ್ಕೆ ಸವಾಲಾಗಿದೆ. ಯಾವ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮನವೊಲಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಸ್ಮಿತಾ. ಈಗ ಸಭೆ ಅಂತೂ ಜೋರಾಗಿ ನಡೀತಾ ಇದೆ. ಆ ಸರ್ಕಾರಿ ಕಾರ್ಖಾನೆ ಮಾಲೀಕರು ಕೂಡ ಡಿಮಾಂಡ್ ಅನ್ನು ಇಟ್ಕೊಂಡು ಕೂತಿದ್ದಾರೆ. ಒಂದ್ ಕಡೆ ರೈತರು ಕೂಡ ಹೆಚ್ಚುವರಿ ಬೆಲೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಹಾಗಾಗಿ ಸಭೆ ಈಗ ಒಂದು ರೀತಿಯಲ್ಲಿ
ಬಸವರಾಜ್, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮುಖ್ಯಮಂತ್ರಿಗಳು ಮಹತ್ವದ ಸಭೆ ನಡೆಸುತ್ತಿದ್ದಾರೆ. republic kannada ದಲ್ಲಿ ಸಭೆಯ ಪಿನ್ ಟು ಪಿನ್ ಮಾಹಿತಿ ಲಭ್ಯವಾಗ್ತಾ ಇದೆ. ಸರ್ಕಾರ ಖರೀದಿಸುವ ಸಕ್ಕರೆ ಬೆಲೆ ಹೆಚ್ಚಳಕ್ಕೆ ಒತ್ತಾಯ ಕೇಳೋಕ್ ಸಿಗ್ತಾ ಇದೆ. ಕೆಜಿ ಸಕ್ಕರೆಗೆ 5 ರೂಪಾಯಿ ಹೆಚ್ಚಳ ಮಾಡಿ ಅಂತ ಹೇಳಿ ಮಾಲೀಕರು ಮುಖ್ಯಮಂತ್ರಿಗಳನ್ನ ಒತ್ತಾಯಿಸ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ನಡೆಸುವ ಸಂದರ್ಭದಲ್ಲಿ ಹೊರ ಇಟ್ಟಿರುವ ಹೊಸ ಡಿಮ್ಯಾಂಡ್ ಇದು. ಸರ್ಕಾರ ಖರೀದಿ ಮಾಡುವ ಸಕ್ಕರೆಯ ಬೆಲೆಯನ್ನ ಹೆಚ್ಚಳ ಮಾಡಿ, ಆಗ ನಾವು ರೈತರ ಡಿಮ್ಯಾಂಡ್ಗೆ ಸ್ಪಂದಿಸ್ಲಿಕ್ಕೆ ಸಾಧ್ಯ ಆಗತ್ತೆ. 5 ರೂಪಾಯಿ ಪ್ರತಿ ಕೆಜಿ ಸಕ್ಕರೆಗೆ ಹೆಚ್ಚಿನ ಬೆಲೆಯನ್ನ ಸರ್ಕಾರ ಕೊಡಿ. ಇದು ಒಂಥರದಲ್ಲಿ ಸರ್ಕಾರಕ್ಕೇನೆ ಇಕ್ಕಟ್ಟಿನ ಪರಿಸ್ಥಿತಿ ಆಗೋಯ್ತು. ಸರ್ಕಾರ ಹಾಗೆ ಸರ್ಕಾರದ ಪ್ರತಿನಿಧಿಗಳ ಐಡಿಯಾ ಏನಿರಬಹುದು, ಇಲ್ಲಿ ಮಧ್ಯಸ್ಥಿಕೆ ವಹಿಸಬೇಕಾಗಿರೋದು ಸರ್ಕಾರ. ಒಂದ್ ಕಡೆ ಕಾರ್ಖಾನೆಗಳು, ಮತ್ತೊಂದ್ ಕಡೆಯಲ್ಲಿ ರೈತರು, ಇವರಿಬ್ಬರ ನಡುವೆ ಒಂದು ಪ್ರೈಸ್ ಅನ್ನ ತಂದ್ರೆ ಸಾಕು ಅಂತ ಹೇಳಿ. ಆದ್ರೆ ಇದೀಗ ಬ್ಯಾಕ್ ಫೈರ್ ಆಗ್ತಾ ಇದೆಯಾ ಸರ್ಕಾರಕ್ಕೆ ಅಂತ ಹೇಳಿ ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ ಬಸವರಾಜ್ ನೀಡ್ತಾ ಹೋಗ್ತಾರೆ. ಬಸವರಾಜ್, ಈಗ ಸರ್ಕಾರಕ್ಕೇನೆ ಹೊರೆ ಆಗೋ ರೀತಿಯಲ್ಲಿ ಡಿಮ್ಯಾಂಡ್ ಬಂದ್ಬಿಡ್ತಾ ಅಂತ, ಪ್ರತಿ ಕೆಜಿಗೆ 5 ರೂಪಾಯಿ ಹೆಚ್ಚಿಗೆ ಸರ್ಕಾರದ ಕಡೆಯಿಂದ ಕೊಡ್ಲಿ ಅನ್ನೋ ಡಿಮ್ಯಾಂಡ್.
ಸ್ಮಿತಾ, ಇಲ್ಲಿ ಒಂದು ಟೆಕ್ನಿಕಲ್ ಪಾಯಿಂಟ್ ಇದೆ. ಇದನ್ನ ಈಗಾಗಲೇ 31 ರೂಪಾಯಿ ಖರೀದಿ ತೆಗೆದುಕೊಳ್ತಾ ಇದ್ದಾರೆ ಸಕ್ಕರೆ ಕಾರ್ಖಾನೆಗಳಿಂದ. ಅದನ್ನ 5 ರೂಪಾಯಿ ಏರಿಸಬೇಕಾಗಿದ್ದು ಕೇಂದ್ರ ಸರ್ಕಾರ. ಅದನ್ನ ನೀವು ಮನವಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಈ 31 ರೂಪಾಯಿ ಇರೋದನ್ನ 35, 36 ರೂಪಾಯಿಗೆ ಏರಿಕೆ ಆದ್ರೆ ನಾವು ಹೆಚ್ಚಿನ ದರ ಕೊಡೋಕ್ಕಾಗತ್ತೆ ಅನ್ನುವಂಥದ್ದು. ಮತ್ತು ಪ್ರತಿ ಯೂನಿಟ್ ವಿದ್ಯುತ್ ಅನ್ನ ಏನ್ ತೆಗೆದುಕೊಳ್ತಾರೆ ಸಕ್ಕರೆ ಕಾರ್ಖಾನೆಗಳಿಂದ ಕೇವಲ 3 ರೂಪಾಯಿ, 3.5 ರೂಪಾಯಿ ಸರ್ಕಾರ ಕೊಟ್ಟು ಖರೀದಿ ಮಾಡ್ತಾ ಇದೆ. ಅದನ್ನ 5 ರೂಪಾಯಿ, 5.5 ರೂಪಾಯಿ ಏರಿಕೆ ಮಾಡಿ ಅನ್ನುವಂಥದ್ದು ಇನ್ನೊಂದು ಬೇಡಿಕೆಯನ್ನ ಈಗ ಸಭೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಸಕ್ಕರೆ ಕಾರ್ಖಾನೆ ಮಾಲೀಕರು. ಜೊತೆಗೆ ಎಥನಾಲ್ ಅನ್ನ ಯಥೇಚ್ಛವಾಗಿ ಖರೀದಿ ಮಾಡ್ತಾ ಇತ್ತು ಹಿಂದೆ, ಈಗ ಆ ಲಿಮಿಟ್ ಅನ್ನು ಹೇರ್ತಕ್ಕಂಥ ಕೆಲಸವನ್ನು ಮಾಡಿದೆ ಕೇಂದ್ರ ಸರ್ಕಾರ. ಅದನ್ನು ಕೂಡ ಬಿಡುಗಡೆಗೊಳಿಸಿ ನಮಗೆ ಹೆಚ್ಚಿನ ಎಥನಾಲ್ ಅನ್ನು ಉತ್ಪಾದನೆ ಮಾಡಿದ್ದನ್ನು ಕೂಡ ಪೂರೈಕೆ ಮಾಡಿದ ರೀತಿಯಲ್ಲಿ ಸಪ್ಲೈ ರೀತಿಯಲ್ಲಿ ಡಿಮಾಂಡ್ ಕೂಡ ಕ್ರಿಯೇಟ್ ಇದೆ. ಅದನ್ನ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೆ ಆದಲ್ಲಿ ಹೆಚ್ಚುವರಿ ದರ ಕೊಡೋಕೆ ನಮ್ಗೆ ಅನುಕೂಲ ಆಗುತ್ತೆ. ಆದ್ರೆ ಎಲ್ಲವಕ್ಕೂ ಕೂಡ ರಿಸ್ಟ್ರಿಕ್ಟ್ ಅನ್ನ ಕೇಂದ್ರ ಸರ್ಕಾರ ಹೇರ್ಕೊಂಡು ಕೂತಿದೆ. ಒಂದು ಸಕ್ಕರೆ ಬೆಲೆಯನ್ನ ಹೆಚ್ಚಳ ಮಾಡಿಲ್ಲ ಕಳೆದ 4-5 ವರ್ಷಗಳಿಂದ, ಕೇವಲ 31 ರೂಪಾಯಿಗೆ ಇರ್ತಕ್ಕಂಥದ್ದು ನಮ್ಮಿಂದ ಖರೀದಿ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಅದನ್ನ ಹೆಚ್ಚಳ ಮಾಡಬೇಕು ಅಂತ ಬೇಡಿಕೆಯನ್ನು ಇಟ್ಟರು ಕೂಡ ಆಗ್ತಾನೆ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ಅದನ್ನ ನೀವು ಏನಾದರೂ ಹೆಚ್ಚುವರಿ ಹಣವನ್ನು ಕೊಡಿಸಿದ್ದೆ ಆದಲ್ಲಿ ನಾವು ರೈತರಿಗೆ ಒಂದು ನೀವು ಕೇಳ್ತಕ್ಕಂಥ ಹೆಚ್ಚುವರಿ ಹಣ ಆದಂತ 100 ರೂಪಾಯಿ 150 ರೂಪಾಯಿ ನಾವು ಕೊಡಕ್ಕೆ ಸಿದ್ಧರ ಇದೆ ಅನ್ನುವಂತಹ ಮಾಹಿತಿಯನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಕ್ಕೂರಲಿಂದ ಈಗ ಸಭೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದು ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಸವಾಲು. ಯಾಕಂದ್ರೆ ಒಂದು ಅವರನ್ನ ಮನವೊಲಿಸೋಕೆ ಹೊರಟಿರುವಂತಹ ರಾಜ್ಯ ಸರ್ಕಾರಕ್ಕೆ ಉಲ್ಟಾ ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರ ಒಂದಷ್ಟು ಡಿಮಾಂಡ್ ಅನ್ನು ಇಟ್ಟಾಗ ಅದು ಕೂಡ ನುಂಗ್ಲಾರ್ದಂತ ತುತ್ತು. ಯಾಕಂದ್ರೆ ಎಲ್ಲವೂ ಕೂಡ ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿಲ್ಲ, ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಬರ್ತವೆ. ಆ ಕೇಂದ್ರಕ್ಕೆ ಮನವಿ ಮಾಡಬೇಕು, ಕೇಂದ್ರ ಸಹಕಾರ ಕೊಡಬೇಕು. ಆಗ ಮಾತ್ರ ಇವು ಕಾರ್ಖಾನೆ ಮಾಲೀಕರು ಕೊಟ್ಟಂತ ಬೇಡಿಕೆಗಳಿಗೆ ಒಂದಷ್ಟು ಅವುಗಳನ್ನ ಪೂರೈಸಕ್ಕಾಗೋದು, ಅವುಗಳನ್ನ ಈಡೇರ್ಸಕ್ಕಾಗೋದು. ಆದ್ರೆ ಈಗ ಸದ್ಯದ ಮಟ್ಟಿಗೆ 100 ರೂಪಾಯಿ ಹೆಚ್ಚಳ ಮಾಡ್ಬೇಕು ಅನ್ನುವಂಥ ಇಚ್ಛಾಶಕ್ತಿಯನ್ನ ರಾಜ್ಯ ಸರ್ಕಾರ ಏನು ಹೆಚ್ಚುವರಿಯಾಗಿ ಇಟ್ಕೊಂಡಿತ್ತು, 3300 ರೂಪಾಯಿಗೆ ನಿಗದಿ ಅನ್ನೋದು. ಆದ್ರೆ ಈಗ ಇದನ್ನ ನೀವು ಮೂರು ಬೇಡಿಕೆಗಳನ್ನ ನೀವು ಒಪ್ಪಿದ್ದೆ ಆದಲ್ಲಿ ನಾವು ಇದನ್ನ 100 ರೂಪಾಯಿ ಹೆಚ್ಚುವರಿ ಮಾಡಿ ಕೊಡ್ತೇವೆ ಅನ್ನುವಂಥ ಮಾತುಗಳನ್ನ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳ್ತಾ ಇರೋದ್ರಿಂದ ಸಹಜವಾಗಿ ಇದು ರಾಜ್ಯ ಸರ್ಕಾರಕ್ಕೆ ಸವಾಲಾಗಿದೆ. ಯಾವ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮನವೊಲಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಸ್ಮಿತಾ. ಈಗ ಸಭೆ ಅಂತೂ ಜೋರಾಗಿ ನಡೀತಾ ಇದೆ. ಆ ಸರ್ಕಾರಿ ಕಾರ್ಖಾನೆ ಮಾಲೀಕರು ಕೂಡ ಡಿಮಾಂಡ್ ಅನ್ನು ಇಟ್ಕೊಂಡು ಕೂತಿದ್ದಾರೆ. ಒಂದ್ ಕಡೆ ರೈತರು ಕೂಡ ಹೆಚ್ಚುವರಿ ಬೆಲೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಹಾಗಾಗಿ ಸಭೆ ಈಗ ಒಂದು ರೀತಿಯಲ್ಲಿ
ಬಸವರಾಜ್, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮುಖ್ಯಮಂತ್ರಿಗಳು ಮಹತ್ವದ ಸಭೆ ನಡೆಸುತ್ತಿದ್ದಾರೆ. republic kannada ದಲ್ಲಿ ಸಭೆಯ ಪಿನ್ ಟು ಪಿನ್ ಮಾಹಿತಿ ಲಭ್ಯವಾಗ್ತಾ ಇದೆ. ಸರ್ಕಾರ ಖರೀದಿಸುವ ಸಕ್ಕರೆ ಬೆಲೆ ಹೆಚ್ಚಳಕ್ಕೆ ಒತ್ತಾಯ ಕೇಳೋಕ್ ಸಿಗ್ತಾ ಇದೆ. ಕೆಜಿ ಸಕ್ಕರೆಗೆ 5 ರೂಪಾಯಿ ಹೆಚ್ಚಳ ಮಾಡಿ ಅಂತ ಹೇಳಿ ಮಾಲೀಕರು ಮುಖ್ಯಮಂತ್ರಿಗಳನ್ನ ಒತ್ತಾಯಿಸ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ನಡೆಸುವ ಸಂದರ್ಭದಲ್ಲಿ ಹೊರ ಇಟ್ಟಿರುವ ಹೊಸ ಡಿಮ್ಯಾಂಡ್ ಇದು. ಸರ್ಕಾರ ಖರೀದಿ ಮಾಡುವ ಸಕ್ಕರೆಯ ಬೆಲೆಯನ್ನ ಹೆಚ್ಚಳ ಮಾಡಿ, ಆಗ ನಾವು ರೈತರ ಡಿಮ್ಯಾಂಡ್ಗೆ ಸ್ಪಂದಿಸ್ಲಿಕ್ಕೆ ಸಾಧ್ಯ ಆಗತ್ತೆ. 5 ರೂಪಾಯಿ ಪ್ರತಿ ಕೆಜಿ ಸಕ್ಕರೆಗೆ ಹೆಚ್ಚಿನ ಬೆಲೆಯನ್ನ ಸರ್ಕಾರ ಕೊಡಿ. ಇದು ಒಂಥರದಲ್ಲಿ ಸರ್ಕಾರಕ್ಕೇನೆ ಇಕ್ಕಟ್ಟಿನ ಪರಿಸ್ಥಿತಿ ಆಗೋಯ್ತು. ಸರ್ಕಾರ ಹಾಗೆ ಸರ್ಕಾರದ ಪ್ರತಿನಿಧಿಗಳ ಐಡಿಯಾ ಏನಿರಬಹುದು, ಇಲ್ಲಿ ಮಧ್ಯಸ್ಥಿಕೆ ವಹಿಸಬೇಕಾಗಿರೋದು ಸರ್ಕಾರ. ಒಂದ್ ಕಡೆ ಕಾರ್ಖಾನೆಗಳು, ಮತ್ತೊಂದ್ ಕಡೆಯಲ್ಲಿ ರೈತರು, ಇವರಿಬ್ಬರ ನಡುವೆ ಒಂದು ಪ್ರೈಸ್ ಅನ್ನ ತಂದ್ರೆ ಸಾಕು ಅಂತ ಹೇಳಿ. ಆದ್ರೆ ಇದೀಗ ಬ್ಯಾಕ್ ಫೈರ್ ಆಗ್ತಾ ಇದೆಯಾ ಸರ್ಕಾರಕ್ಕೆ ಅಂತ ಹೇಳಿ ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ ಬಸವರಾಜ್ ನೀಡ್ತಾ ಹೋಗ್ತಾರೆ. ಬಸವರಾಜ್, ಈಗ ಸರ್ಕಾರಕ್ಕೇನೆ ಹೊರೆ ಆಗೋ ರೀತಿಯಲ್ಲಿ ಡಿಮ್ಯಾಂಡ್ ಬಂದ್ಬಿಡ್ತಾ ಅಂತ, ಪ್ರತಿ ಕೆಜಿಗೆ 5 ರೂಪಾಯಿ ಹೆಚ್ಚಿಗೆ ಸರ್ಕಾರದ ಕಡೆಯಿಂದ ಕೊಡ್ಲಿ ಅನ್ನೋ ಡಿಮ್ಯಾಂಡ್.
ಸ್ಮಿತಾ, ಇಲ್ಲಿ ಒಂದು ಟೆಕ್ನಿಕಲ್ ಪಾಯಿಂಟ್ ಇದೆ. ಇದನ್ನ ಈಗಾಗಲೇ 31 ರೂಪಾಯಿ ಖರೀದಿ ತೆಗೆದುಕೊಳ್ತಾ ಇದ್ದಾರೆ ಸಕ್ಕರೆ ಕಾರ್ಖಾನೆಗಳಿಂದ. ಅದನ್ನ 5 ರೂಪಾಯಿ ಏರಿಸಬೇಕಾಗಿದ್ದು ಕೇಂದ್ರ ಸರ್ಕಾರ. ಅದನ್ನ ನೀವು ಮನವಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಈ 31 ರೂಪಾಯಿ ಇರೋದನ್ನ 35, 36 ರೂಪಾಯಿಗೆ ಏರಿಕೆ ಆದ್ರೆ ನಾವು ಹೆಚ್ಚಿನ ದರ ಕೊಡೋಕ್ಕಾಗತ್ತೆ ಅನ್ನುವಂಥದ್ದು. ಮತ್ತು ಪ್ರತಿ ಯೂನಿಟ್ ವಿದ್ಯುತ್ ಅನ್ನ ಏನ್ ತೆಗೆದುಕೊಳ್ತಾರೆ ಸಕ್ಕರೆ ಕಾರ್ಖಾನೆಗಳಿಂದ ಕೇವಲ 3 ರೂಪಾಯಿ 3.5 ರೂಪಾಯಿ ಸರ್ಕಾರ ಕೊಟ್ಟು ಖರೀದಿ ಮಾಡ್ತಾ ಇದೆ. ಅದನ್ನ 5 ರೂಪಾಯಿ 5.5 ರೂಪಾಯಿ ಏರಿಕೆ ಮಾಡಿ ಅನ್ನುವಂಥದ್ದು ಇನ್ನೊಂದು ಬೇಡಿಕೆಯನ್ನ ಈಗ ಸಭೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಸಕ್ಕರೆ ಕಾರ್ಖಾನೆ ಮಾಲೀಕರು. ಜೊತೆಗೆ ಎಥನಾಲ್ ಅನ್ನ ಯಥೇಚ್ಛವಾಗಿ ಖರೀದಿ ಮಾಡ್ತಾ ಇತ್ತು ಹಿಂದೆ. ಈಗ ಆ ಲಿಮಿಟ್ ಅನ್ನು ಹೇರ್ತಕ್ಕಂಥ ಕೆಲಸವನ್ನು ಮಾಡಿದೆ ಕೇಂದ್ರ ಸರ್ಕಾರ. ಅದನ್ನು ಕೂಡ ಬಿಡುಗಡೆಗೊಳಿಸಿ ನಮಗೆ ಹೆಚ್ಚಿನ ಎಥನಾಲ್ ಅನ್ನು ಉತ್ಪಾದನೆ ಮಾಡಿದ್ದನ್ನು ಕೂಡ ಪೂರೈಕೆ ಮಾಡಿದ ರೀತಿಯಲ್ಲಿ ಸಪ್ಲೈ ರೀತಿಯಲ್ಲಿ ಡಿಮಾಂಡ್ ಕೂಡ ಕ್ರಿಯೇಟ್ ಇದೆ. ಅದನ್ನ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೆ ಆದಲ್ಲಿ ಹೆಚ್ಚುವರಿ ದರ ಕೊಡೋಕೆ ನಮ್ಗೆ ಅನುಕೂಲ ಆಗುತ್ತೆ. ಆದ್ರೆ ಎಲ್ಲವಕ್ಕೂ ಕೂಡ ರಿಸ್ಟ್ರಿಕ್ಟ್ ಅನ್ನ ಕೇಂದ್ರ ಸರ್ಕಾರ ಹೇರ್ಕೊಂಡು ಕೂತಿದೆ. ಒಂದು ಸಕ್ಕರೆ ಬೆಲೆಯನ್ನ ಹೆಚ್ಚಳ ಮಾಡಿಲ್ಲ ಕಳೆದ 4-5 ವರ್ಷಗಳಿಂದ. ಕೇವಲ 31 ರೂಪಾಯಿಗೆ ಇರ್ತಕ್ಕಂಥದ್ದು ನಮ್ಮಿಂದ ಖರೀದಿ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಅದನ್ನು ಹೆಚ್ಚಳ ಮಾಡಬೇಕು ಅಂತ ಬೇಡಿಕೆಯನ್ನು ಇಟ್ಟರು ಕೂಡ ಆಗ್ತಾನೆ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ಅದನ್ನ ನೀವು ಏನಾದರೂ ಹೆಚ್ಚುವರಿ ಹಣವನ್ನು ಕೊಡಿಸಿದ್ದೆ ಆದಲ್ಲಿ ನಾವು ರೈತರಿಗೆ ಒಂದು ನೀವು ಕೇಳ್ತಕ್ಕಂಥ ಹೆಚ್ಚುವರಿ ಹಣ ಆದಂಥ 100 ರೂಪಾಯಿ 150 ರೂಪಾಯಿ ನಾವು ಕೊಡಕ್ಕೆ ಸಿದ್ಧರ ಇದೆ ಅನ್ನುವಂತಹ ಮಾಹಿತಿಯನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಕ್ಕೂರಲಿಂದ ಈಗ ಸಭೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದು ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಸವಾಲು. ಯಾಕಂದ್ರೆ ಒಂದು ಅವರನ್ನ ಮನವೊಲಿಸೋಕೆ ಹೊರಟಿರುವಂತಹ ರಾಜ್ಯ ಸರ್ಕಾರಕ್ಕೆ ಉಲ್ಟಾ ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರ ಒಂದಷ್ಟು ಡಿಮಾಂಡ್ ಅನ್ನು ಇಟ್ಟಾಗ ಅದು ಕೂಡ ನುಂಗ್ಲಾರ್ದಂತ ತುತ್ತು. ಯಾಕಂದ್ರೆ ಎಲ್ಲವೂ ಕೂಡ ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿಲ್ಲ, ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಬರ್ತವೆ. ಆ ಕೇಂದ್ರಕ್ಕೆ ಮನವಿ ಮಾಡಬೇಕು, ಕೇಂದ್ರ ಸಹಕಾರ ಕೊಡಬೇಕು. ಆಗ ಮಾತ್ರ ಇವು ಕಾರ್ಖಾನೆ ಮಾಲೀಕರು ಕೊಟ್ಟಂತ ಬೇಡಿಕೆಗಳಿಗೆ ಒಂದಷ್ಟು ಅವುಗಳನ್ನ ಪೂರೈಸಕ್ಕಾಗೋದು, ಅವುಗಳನ್ನ ಈಡೇರ್ಸಕ್ಕಾಗೋದು. ಆದ್ರೆ ಈಗ ಸದ್ಯದ ಮಟ್ಟಿಗೆ 100 ರೂಪಾಯಿ ಹೆಚ್ಚಳ ಮಾಡ್ಬೇಕು ಅನ್ನುವಂಥ ಇಚ್ಛಾಶಕ್ತಿಯನ್ನ ರಾಜ್ಯ ಸರ್ಕಾರ ಏನು ಹೆಚ್ಚುವರಿಯಾಗಿ ಇಟ್ಕೊಂಡಿತ್ತು, 3300 ರೂಪಾಯಿಗೆ ನಿಗಿದೆ ಅನ್ನೋದು. ಆದ್ರೆ ಈಗ ಇದನ್ನ ನೀವು ಮೂರು ಬೇಡಿಕೆಗಳನ್ನ ನೀವು ಒಪ್ಪಿದ್ದೆ ಆದಲ್ಲಿ ನಾವು ಇದನ್ನ 100 ರೂಪಾಯಿ ಹೆಚ್ಚುವರಿ ಮಾಡಿ ಕೊಡ್ತೇವೆ ಅನ್ನುವಂಥ ಮಾತುಗಳನ್ನ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳ್ತಾ ಇರೋದ್ರಿಂದ ಸಹಜವಾಗಿ ಇದು ರಾಜ್ಯ ಸರ್ಕಾರಕ್ಕೆ ಸವಾಲಾಗಿದೆ. ಯಾವ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮನವೊಲಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಸ್ಮಿತಾ. ಈಗ ಸಭೆ ಅಂತೂ ಜೋರಾಗಿ ನಡೀತಾ ಇದೆ. ಆ ಸರ್ಕಾರಿ ಕಾರ್ಖಾನೆ ಮಾಲೀಕರು ಕೂಡ ಡಿಮಾಂಡ್ ಅನ್ನು ಇಟ್ಕೊಂಡು ಕೂತಿದ್ದಾರೆ. ಒಂದ್ ಕಡೆ ರೈತರು ಕೂಡ ಹೆಚ್ಚುವರಿ ಬೆಲೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಹಾಗಾಗಿ ಸಭೆ ಈಗ ಒಂದು ರೀತಿಯಲ್ಲಿ.